ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೆರಡರ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಅಂದರೆ G P S T R paper two ಸಮಾಜ ವಿಜ್ಞಾನ ವಿಷಯ ಶಿಕ್ಷಕರ ವಿವರಣಾತ್ಮಕ ವಿಷಯದ ಪ್ರಶ್ನೆ ಪತ್ರಿಕೆಯ the scheme of ಎವ್ಯಾಲ್ಯುವೇಷನ್ಸ್ ಸರ್ಕಾರದಿಂದ ಪ್ರಕಟವಾದಂತಹ ಮೌಲ್ಯಮಾಪನದ ಕ್ರಮ ಹೇಗಿರ್ತದೆ, ಅವರು ಯಾವೆಲ್ಲ ಅಂಶಗಳನ್ನು ಫಾಲೋ ಮಾಡ್ತಾರೆ, ನೀವು ಪರೀಕ್ಷೆಯನ್ನು ಬರೆದಿರ್ತೀರಿ, ನಿಮ್ಮ ಉತ್ತರ ಪತ್ರಿಕೆಗಳು ಅವ್ರ ಕಡೆ ಹೋಗ್ತಾವ, ಅವರು ಯಾವ ಪಾಯಿಂಟ್ಸ್ ಇಟ್ಕೊಂಡು ನಿಮ್ಮ ಒಂದು ಪತ್ರಿಕೆಯನ್ನು ಯಾವ ರೀತಿಯಾಗಿ ಹೇಗೆ ಪಾಯಿಂಟ್ಸ್ ವೈಸ್ ಅವರು ಚೆಕ್ ಮಾಡ್ತಾರ ಅನ್ನೋದನ್ನು ಈ ಒಂದು ವಿಡಿಯೋದೊಳಗೆ ನಾನು ತಿಳಿಸಿ ಹೇಳ್ತೀನಿ. ಇದು ಬಹಳ ಇಂಪಾರ್ಟೆಂಟ್ ಇದೆ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಮಿಸ್ ಮಾಡದೆ ಶೇರ್ ಮಾಡಿ. ಸೊ ನೀವೇನಾದರೂ ಫಸ್ಟ್ ಟೈಮ್ Edu creativityಗೆ ಭೇಟಿ ಕೊಡ್ತಾ ಇದ್ರೆ ಅಥವಾ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂಬರುವ ಎಲ್ಲ ವೀಡಿಯೋಗಳಿಗೆ ನೀವು ಅಪ್ಡೇಟ್ ಆಗಿರಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಆತ್ಮೀಯರೇ, ನೀವು ಐವತ್ತೊಂದನೇ ಪ್ರಶ್ನೆಯನ್ನು ನೋಡ್ತಾ ಇದ್ರಿ. ಇಲ್ಲಿ ಐವತ್ತೊಂದನೇ ಪ್ರಶ್ನೆ ಏನಿರ್ಬೋದು ಅಂತ ನೀವು I think guess ಮಾಡಿದ್ರೆ ಗೊತ್ತಾಗ್ಬಿಡ್ತೈತಿ. ಐವತ್ತೊಂದನೇ ಪ್ರಶ್ನೆ ಏನಪ್ಪ ಅಂತಂದ್ರೆ ಪಿರಾಮಿಡ್ಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಹೇಳಿದೆ. ಇಲ್ಲಿ ಪ್ರಶ್ನೆಗೆ ಉತ್ತರಗಳನ್ನು ನೀವು ಏನಾಗ್ತೈತಿ ಅಂತಂದ್ರೆ ರೂಲ್ ಏನೋ it means ಒಂದು ಆನ್ಸರ್ ಶೀಟ್ ಕೊಡ್ತಾರೆ ಅವರು. ಅಲ್ಲಿ ನಿಮಗೆ ಈ ರೀತಿಯಾಗಿ ಏನಂತದೆ ರೂಲ್ ಪೇಪರ್ ಒಳಗೆ ಬರಿಬೇಕಾಗ್ತೈತಿ. ಓಕೆ, ಸೊ ಅನ್ರೂಲ್ ಪೇಪರ್ ಇರಂಗಿಲ್ಲ. ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಒಂದನೇ ಪ್ರಶ್ನೆ ಏನಿದೆ, ಮೂವತ್ತು ಪದಗಳಲ್ಲಿ ಉತ್ತರ ಬರೆಯಿರಿ ಅಂತ ಹೇಳಿದ್ದಾರೆ. ಅಂದರೆ ಪ್ರತಿಯೊಂದು ಪ್ರಾರಂಭದಿಂದ ಅಂದರೆ ಐವತ್ತೊಂದನೇ ಪ್ರಶ್ನೆಯಿಂದ ಹಿಡ್ಕೊಂಡು ಎಪ್ಪತ್ತನೇ ಪ್ರಶ್ನೆವರೆಗೆ ನಿಮಗೆ ಮೂರು ಅಂಕದ ಪ್ರಶ್ನೆಗಳಿರ್ತಾವೆ. ಮೂರು ಅಂಕದ ಪ್ರಶ್ನೆಗಳಿಗೆ ನೀವು ಎಷ್ಟು ಪಾಯಿಂಟ್ಸ್ ಬರೀಬೇಕಾಗ್ತೈತಿ? ಆರು ಪಾಯಿಂಟ್ಸ್ಗಳನ್ನು ಬರೀಬೇಕಾಗ್ತೈತಿ. ಒಂದು ಎಕ್ಸ್ಟ್ರಾ ಬರೆದ್ರೂ ಕೂಡ ಅಡ್ಡಿ ಇಲ್ಲ, ನೀವು ಬರೀಬಹುದು. ಇನ್ನೊಂದು ವಿಷಯ ಏನಂತಂದರೆ ನೀವು ಒಂದು ಪಾಯಿಂಟ್ಗೆ ಅಲ್ಲಿ ಅವರು ಒನ್ ಪಾಯಿಂಟ್ ಟು ಅಂತಂದರೆ ಹಾಫ್ ಮಾರ್ಕ್ಸ್, ಅಂದರೆ ನೀವು ಒಂದು ಪಾಯಿಂಟ್ಗೆ ನಿಮ್ಗೆ ಹಾಫ್ ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ. ಸೊ ಹೀಗಾಗಿ ಆರು ಪಾಯಿಂಟ್ಸ್ಗೆ ಅವರು ಮೂರು ಮಾರ್ಕ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಈ ಒಂದು ಪಿರಾಮಿಡ್ಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ ಅನ್ನೋದು ಎಲ್ಲಿಂದ ಬಂದಿದೆ ಅಂತಂದರೆ ಯಾವ ಒಂದು ಏನು ಸರ್ಕಾರದ ಪುಸ್ತಕಗಳಿಂದ ಬಂದಿದೆ ಅಂದರೆ ಎಂಟನೇ ತರಗತಿಯ ಭಾಗ ಒಂದು ಪುಟ ಸಂಖ್ಯೆ ಇಪ್ಪತ್ನಾಲ್ಕರ ಒಳಗಿಂದ ಬಂದೈತೆ ನೋಡ್ರಿ. ಓಕೆ, ಅಂದರೆ ನೀವು ಏನು ನೋಡಬೇಕು, ಸ್ಕೂಲ್ ಟೆಕ್ಸ್ಟ್ ಬುಕ್ಗಳನ್ನು ಓದಬೇಕು. ಸೊ ಈ ರೀತಿಯಾಗಿ ಉತ್ತರಗಳನ್ನು ಅವರು ನಿಮಗೆ ಅವ್ರ ಪಾಯಿಂಟ್ಸ್ ವೈಸ್ ಮಾಡಿಕೊಂಡು ನಿಮ್ಮ ಒಂದು ಪತ್ ಉತ್ತರ ಪತ್ರಿಕೆಯನ್ನು ಚೆಕ್ ಮಾಡ್ತಾರೆ ಅವರು. ಈಜಿಪ್ತಿನ ಸಮಾಧಿಯ ಅವರ ವಾಸ್ತವಿಕ ನೆಲೆಯೇ ಆಗಿತ್ತು. ಪ್ರಾರಂಭದ ಸಮಾಧಿಗಳನ್ನು ಬೆಟ್ಟಗಳ ಬಂಡೆಗಳು ಕೊರೆದು ರಚಿಸಲಾಗ್ತಾ ಇತ್ತು. ನಂತರ ಚಿರನಿದ್ರೆಯಲ್ಲಿರೋನ ಯಾರೂ ಬಾಧಿಸದಂತೆ, ಅಂದರೆ ಅವ್ರು ತೊಂದರೆ ಮಾಡದಂತೆ ಬೃಹತ್ ಶಿಲೆಗಳನ್ನು ಬಳಸಿ ಕಟ್ಟಡ ಕಟ್ಟಲಾಯಿತು. ಗೋಪುರದಂತೆ ಸಮಾಧಿ ಮೇಲೆ ಕಟ್ಟಡವನ್ನು ಕಟ್ಟಲಾಯಿತು. ನಂತರ ಶ್ರೀಮಂತ ದೊರೆಗಳು ಏನು ಮಾಡ್ತಾಯಿದ್ರು, ಅತ್ಯಂತ ಎತ್ತರವಾದ ಗೋಪುರಗಳನ್ನು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದರು. ಹೀಗಾಗಿ ಅವ್ರು ಏನು ಮಾಡ್ತಾಯಿದ್ರು, ಪಿರಾಮಿಡ್ಗಳನ್ನು ಅವರು ಬಳಸಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹೀಗಾಗಿ ಪಿರಾಮಿಡ್ ಒಳಗಡೆ ಅವರಿಗೆ ಇಷ್ಟವಾದಂತಹ ಅಥವಾ ದಿನನಿತ್ಯ ಬಳಸುವ ವಸ್ತುಗಳನ್ನು, ಕ್ಷೌರಿಕನ ಸಣ್ಣ ಗೊಂಬೆಗಳನ್ನು, ಕ್ಷೌರಿಕನ ಅಡುಗೆ ಮಾಡೋದನ್ನು ಇಡ್ತಾಯಿದ್ರು ಅಂತ. ಸೊ ಈ ರೀತಿಯಾಗಿ ಅವ್ರಿಗೆ ಅರ್ಥ ಆಗ್ತದೆ ಅಂದರೆ ಸತ್ತ ಮೇಲೂ ಕೂಡ, ಓಕೆ, ಸತ್ತ ಮೇಲೂ ಕೂಡ ಅವರು ಇನ್ನೊಂದು ಜೀವನವನ್ನು ಅವರು ಬಳಸ್ತಾರ, ಅಂದರೆ ಇನ್ನೊಂದು ಜೀವನವನ್ನು ಅವರು ನಡೆಸ್ತಾರ ಅನ್ನೋದು ಏನು ಗ್ರೀಕರ ಒಂದು ನಂಬಿಕೆಯಾಗಿತ್ತು. ಇನ್ನೊಂದು ಎರಡನೇ ಪ್ರಶ್ನೆಯನ್ನು ತಾವುಗಳು ನೋಡ್ತಾ ಇದ್ರಿ ಸ್ಕ್ರೀನ್ ಮೇಲೆ, ಐವತ್ತೆರಡನೇ ಪ್ರಶ್ನೆ ಅದು.
ಈ ಒಂದು ಪ್ರಶ್ನೆ ಎಲ್ಲಿಂದ ಬಂದೈತೆ ಅಂದ್ರೆ ಹತ್ತನೇ ತರಗತಿಯ ಭಾಗ ಒಂದರ ಪುಟ ಸಂಖ್ಯೆ ಮೂವತ್ತೈದು ಮತ್ತು ಮೂವತ್ತಾರರ K T B S text ಬುಕ್ನ ತೊಗೊಂಡಾರ ನೋಡ್ರಿ ಅವರು. ಇದನ್ನು ಕೂಡ ಕೊಟ್ಟಿದ್ದಾರೆ. ಇದು ಕೂಡ ಮೂರು ಅಂಕದ ಪ್ರಶ್ನೆ ಆಗೈತಿ. ಈ ಪ್ರಶ್ನೆ ಯಾವನಪ್ಪ ಅಂತಂದ್ರೆ ಕರ್ನಾಟಕದ ಸ್ವತಂತ್ರ ಹೋರಾಟದೊಳಗೆ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನು ವಿವರಿಸಿ ಅಂತ ಕೇಳ್ತಾರೆ. ಸೊ ಹೀಗಾಗಿ ಸಂಗೊಳ್ಳಿ ರಾಯಣ್ಣ ಒಬ್ಬ ವೀರ ಯೋಧ ಆಗಿರ್ತಾನೆ. ಕಿತ್ತೂರಿನ ಸ್ವತಂತ್ರಕ್ಕಾಗಿ ಹೋರಾಡೋದು ಸಂಗೊಳ್ಳಿ ರಾಯಣ್ಣ ಅವನ ತನ್ನ ಕರ್ತವ್ಯ ಎಂದು ಭಾವನೆ ಮಾಡಿರ್ತಾನೆ, it means ಭಾವಿಸಿರ್ತಾನೆ. ಕಿತ್ತೂರಿನ ವಿರುದ್ಧೊಳಗೆ ಚೆನ್ನಮ್ಮನೊಳಗೆ ಚೆನ್ನಮ್ಮನ ಜೊತೆ ಒಳಗೆ ಹೋರಾಡಿರ್ತಾನೆ. ಸೊ ಹಿಂಗಾಗಿ ನಾವೇಂತೀವಿ, ಚೆನ್ನಮ್ಮನ ಬಲಗೈ ಬಂಟ ಅಂತ ಕೂಡ ಕರಿತೀವಿ ನಾವು. ಗುಪ್ತ ಸಭೆ ನಡೆಸಿ ಮುಂದಿನ ಯೋಜನೆ ನಡೆಸ್ತಾನೆ ಒಂದು ವೇಳೆ. ನಂತರ ಆ ಬ್ರಿಟಿಷ್ ಆಡಳಿತ ತಾಲೂಕು ಕಚೇರಿ ಖಜಾನೆ ಲೂಟಿ ಮಾಡ್ತಾನೆ. ಸ ರಾಯಣ್ಣ ಸೈನ್ಯೊಳಗೆ ಐದುನೂರು ಮಂದಿ ಸೈನಿಕರಿದ್ದರು. ರಾಯಣ್ಣ ಏನು ಮಾಡ್ತಾ ಇದ್ದ, ನಂಬಿಕೆ ಸೈನಿಕರೊಂದಿಗೆ ಕಾರ್ಯಾಚರಣೆ ನಡೆಸ್ತಾ ಇದ್ದಂತ. ಸೊ ಹಿಂಗಾಗಿ ಇಲ್ಲಿ ನಾವು ರಾಯಣ್ಣನ ಬಗ್ಗೆ ಒಂದು ಕೂಡ ಬರೀಬೇಕಂದ್ರೆ ಬೇಸಿಕ್ ಇನ್ಫಾರ್ಮೇಷನ್ಸ್ ಎಲ್ಲಿಂದ ಸಿಗ್ತವೆ ಅಂತಂದ್ರೆ ನಿಮಗೆ ಸಿಕ್ಸ್ ಟು ಟೆಂತ್ ಟೆಕ್ಸ್ಟ್ ಬುಕ್ಸ್ಗಳನ್ನು ನೀವು ಎಕ್ಸ್ಟ್ರಾ ಪಾಯಿಂಟ್ಸ್ ಯಾರು ಮಾಡಬೇಕಂದ್ರೆ ಲೆವೆಂತ್ ಮತ್ತು ಟ್ವೆಲ್ತ್ ನೀವು ಬರೀಬೇಕಾಗ್ತೈತಿ. ಹನ್ನೊಂದನೇ ತರಗತಿಯ ನೀವು ಹಿಸ್ಟ್ರಿ ಪುಸ್ತಕವನ್ನು ಓದೋದು ಅವಶ್ಯಕತೆ ಇಲ್ಲ. ಆ ಹಿಸ್ಟ್ರಿ ಬಿಟ್ಟು ಸಮ ಸಮಾಜಶಾಸ್ತ್ರ, ಆರ್ಥಿಕ ದಟ್ಸ್ ಅರ್ಥಶಾಸ್ತ್ರ ಆಗಿರ್ಬೋದು, ಅದೇನು ರೀತಿ ಸ ಏನು ರಾಜ್ಯಶಾಸ್ತ್ರ ಆಗಿರ್ಬೋದು, ನೀವು ಜಾಗ್ರಫಿ ಆಗಿರ್ಬೋದು ಓದ್ಕೋಬಹುದು. ಅದು ನಿಮಗೆ ಎಫೆಕ್ಟಿವ್ ಆಗಿ ಸ್ಟಡಿಗೆ ಹೆಲ್ಪ್ ಆಗೈತಿ. ಐವತ್ಮೂರನೇ ಪ್ರಶ್ನೆ ನೋಡ್ರಿ ಇಲ್ಲಿ. ಐವತ್ಮೂರನೇ ಪ್ರಶ್ನೆ ಗುಪ್ತರ ಇತಿಹಾಸವನ್ನು ತಿಳಿದುಕೊಳ್ಳಲು ಸಹಾಯಕವಾಗುವ ಆಕರಗಳನ್ನು ಅಂತ ಪಟ್ಟಿ ಮಾಡ್ರಿ ಅಂತ ಹೇಳ್ತಾರೆ. ಅವರು ಎಷ್ಟು ಪಟ್ಟಿ ಎಷ್ಟು ಅಂಕದ ಪ್ರಶ್ನೆ ಇದು? ಮೂರು ಅಂಕದ ಪ್ರಶ್ನೆ. ಎಷ್ಟು ಪಾಯಿಂಟ್ಸ್ ಇರಬೇಕಾಗ್ತೈತಿ? ಆರು ಪಾಯಿಂಟ್ಸ್ ಇರಬೇಕು. ಕನಿಷ್ಠ ಆರು ಆರು ಪಾಯಿಂಟ್ಸ್ ಇರಬೇಕಾಗ್ತೈತಿ. ಸೊ ಆರು ಪಾಯಿಂಟ್ಸ್ಗಿಂತ ಹೆಚ್ಚಿಗೆ ಇದ್ರೂ ಕೂಡ ಅಡ್ಡಿ ಇಲ್ಲ. ಇಲ್ಲಿ ನೋಡ್ರಿ, ಅಲಹಾಬಾದ್ ಸ್ತಂಭ ಶಾಸನ ಇದೆನಾ? ನೆಕ್ಸ್ಟ್ ಮೌಲೋಲಿ ಸ್ತಂಭ ಮೆಹರೋಲಿ ಸ್ತಂಭ ಶಾಸನ ಇದೆನಾ? ವಿಶ್ವಾಕ್ತನ ಕೃತಿಗಳಾದ ಮುದ್ರಾ ರಾಕ್ಷಸ ಅಥವಾ ತೇವ್ ಜೇವಿ ಚಂದ್ರಗುಪ್ತ ಎರಡು ಕೃತಿ ಇದೆ. ರಾಜಶೇಖರನ ಕೃತಿ ಕಾವ್ಯಮೀಮಾಂಸೆ ಇದೆ. ಕಾಳಿದಾಸನ ಕೃತಿ ಅಭಿಜ್ಞಾನ ಶಾಕುಂತಲೆ ಇದೆ. ಅದೇ ರೀತಿ ವಿಜ್ಜಿಕೆ ಕೌಮುದಿ ಮಹೋತ್ಸವ ಇದೆ. ಪಾಹಿಯಾನ ಇಸ್ತಿಂಗರ ಬರವಣೆ ಬರವಣಿಗೆ ಕೂಡ ಇದೆ. ಎಷ್ಟು ಪಾಯಿಂಟ್ಸ್ ಕವರ್ ಮಾಡ್ಯಾರ ನೋಡ್ರಿ ಇವರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಪಾಯಿಂಟ್ಸ್ಗಳನ್ನ, ಆರಕ್ಕಿಂತ ಹೆಚ್ಚಿನ ಪಾಯಿಂಟ್ಸ್ಗಳನ್ನ ಕವರ್ ಮಾಡ್ಯಾರ. ಇಷ್ಟು ಪಾಯಿಂಟ್ಸ್ಗಳು ಇರಬೇಕು. ನೀವು ಒಂದು ವೇಳೆ ನೀವು ಇಲ್ಲಿ ಇಲ್ಲದೆ ಇರುವಂಥ ಎಕ್ಸ್ಟ್ರಾ ಪಾಯಿಂಟ್ಸ್ ಏನಾದರೂ ಬರೆದಿದ್ರೆ ಅದು ಕೂಡ ಕನ್ಸಿಡರ್ ಮಾಡ್ತಾರೆ ಅವರು. ಬಟ್ ಅದು ಕೂಡ ಹೆಂಗೆ ಇರಬೇಕು, ಅಲ್ಲಿ ಇರುವಂತಹ ಪ್ರಶ್ನೆಗೆ ಅದು ಸಂಬಂಧಿತವಾಗಿರಬೇಕು, ನಿಖರವಾಗಿರಬೇಕು, ನಿರ್ದಿಷ್ಟವಾಗಿದ್ದಾಗ ಮಾತ್ರ ಅದನ್ನು ಕನ್ಸಿಡರ್ ಮಾಡ್ತಾರೆ. ನೀವು ಜನರಲ್ ಆಗಿ ಬರೆದ್ರೆ ಅವ್ರು ಕನ್ಸಿಡರ್ ಮಾಡಂಗಿಲ್ಲ. ನಂತರದಾಗಿ ಐವತ್ನಾಲ್ಕನೇ ಪ್ರಶ್ನೆ ನೋಡ್ಬಿಟ್ರಿ ಇಲ್ಲಿ. ಐವತ್ನಾಲ್ಕನೇ ಪ್ರಶ್ನೆ ಇಲ್ಲಿ ಅವ್ರು ಹೆಚ್ಚಿನ ಪಾಯಿಂಟ್ಸ್ಗಳನ್ನು ಕೊಟ್ಟಾರ. ಅದು ಯಾವುದಾದ್ರೂ ಆರು ಪಾಯಿಂಟ್ಸ್ಗಳನ್ನು ಅವ್ರು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ಯಾರ. ಇದು ಕೂಡ K T B S text book ಒಂಬತ್ತನೇ ತರಗತಿಯಿಂದ ಬಂದಿದೆ. ಅಂದರೆ ಎಲ್ಲಿಂದ ಪ್ರಶ್ನೆಗಳು ಬರ್ತಾವ? ಒಂಬತ್ತು it means ಆರು ಇಂದ ಹಿಡ್ಕೊಂಡು ಹನ್ನೆರಡನೇ ತರಗತಿ ಒಳಗೆ ಬರ್ತಾವ. ಆದರೆ ನೀವು ಮುಖ್ಯವಾಗಿ ಆರರಿಂದ ಹಿಡ್ಕೊಂಡು ಹತ್ತನೇ ತರಗತಿ ಟೆಕ್ಸ್ಟ್ ಬುಕ್ಸ್ಗಳನ್ನು ಹೆಚ್ಚಿಗೆ ಓದಬೇಕು, ಅಲ್ಲಿಂದನೇ ಬರ್ತಾವ. ನಿಮ್ಮ ಲೆವೆಂತ್ ಮತ್ತು ಟ್ವೆಲ್ತ್ ಎದಕ್ಕೆ ನಾನು ನಿಮ್ಗೆ ಓದ್ಕೋರಿ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ ಇದು ಸೇಫ್ಗೆ. ಒಂದು ವೇಳೆ ನಿಮಗೆ ಪಾಯಿಂಟ್ಸ್ಗಳು ನೆನಪಾಗದೇ ಇದ್ದರೆ ನೀವು ಹನ್ನೆರಡನೇ ತರಗತಿ ಬರಿಬೋದು. ಒಂದು ವೇಳೆ ನೀವು ಅದನ್ನು ಮತ್ತೆ ರಿವ್ಯಾಲ್ಯೂಯೇಷನ್ ಕೂಡ ಹಾಕ್ಬೋದು. ಆ ರೀತಿಯಾದಂತಹ ನಿಮಗೆ ಅವಕಾಶ ಕೂಡ ಕೊಡಬಹುದು, ಮುಂದೆ ಹೇಳಲಿಕ್ಕೆ ಬರಂಗಿಲ್ಲ. ಸೊ ಅದಕ್ಕೋಸ್ಕರ ಆದಷ್ಟು ಕ ಸರ್ಕಾರ ಟೆಕ್ಸ್ಟ್ ಬುಕ್ಗಳನ್ನು ನಂಬ್ರಿ, ಅವುಗಳನ್ನು ಓದ್ರಿ, ಅವುಗಳನ್ನು ರಿವಿಷನ್ಸ್ ಮಾಡಿ. ಯಾವುದೇ ರೀತಿಯಾದಂತಹ ಇತರೆ ನೋಟ್ಸ್ಗಳನ್ನು, it means ಬೇರೆ ಬೇರೆ ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಕೊಡುವಂಥ ನೋಟ್ಸ್ಗಳನ್ನು ನಂಬೇಡ್ರಿ ಅಂತ ಹೇಳ್ತೇನೆ ನಾನು ಅಷ್ಟೇ. ಯಾಕಂದರೆ ಇಲ್ಲಿ ಅವ್ರು ಕೊಡ್ತಾ ಇದ್ದಾರೆ K T B S text ಬುಕ್ನ ಪ್ರಶ್ನೆ ತೆಗೆದೇವು ನಾವು ಅಂತ. ಸೊ ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಐವತ್ತೈದನೇ ಪ್ರಶ್ನೆ ನೋಡ್ರಿ ಇಲ್ಲಿ. ಐವತ್ತೈದನೇ ಪ್ರಶ್ನೆ ಅಂತಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಧುನಿಕ ಮೈಸೂರು ರಾಜ್ಯದ ನಿರ್ಮಾಪಕರೆಂದು ಕರಿತೇವೆ. ಇದನ್ನು ನೀವೇನು ಮಾಡಬೇಕು, ಸಮರ್ಥಿಸಬೇಕು ಅಂತ ಹೇಳ್ತಾರೆ.
ಸೊ ಮೂರು ಅಂಕದ ಪ್ರಶ್ನೆಗೆ ಆರು ಅಂಶಗಳನ್ನ ಬರೆದು ಸಾಕಾಗ್ತೈತೆ. ಅವ್ರು ಇಲ್ಲಿ ಎಷ್ಟು ಕೊಟ್ಟಾರ ಪಾಯಿಂಟ್ಸ್? ಮೂರು ಪಾಯಿಂಟ್ಸು, ಮೂರು ಪಾಯಿಂಟ್ಸು ಪ್ಲಸ್ ಮೂರು ಪಾಯಿಂಟ್ಸು ಪ್ಲಸ್ ಮೂರು ಪಾಯಿಂಟ್ಸ್, ಹನ್ನೆರಡು ಪಾಯಿಂಟ್ಸ್ಗಳನ್ನು ಅವ್ರು ಕವರ್ ಮಾಡ್ಯಾರ. ಇದ್ರೊಳಗೆ ನಿಮ್ಗೆ ಯಾವುದಾದ್ರು ಆರು ಇದ್ರೆ ಸಾಕು, ಓಕೆನಾ? ಆರು ಇದ್ರೆ ಸಾಕಂದ್ರೆ ಅವ್ರು ಏನೇನು ಮಾಡಿದ್ರು ಅಂತ. ಅಫ್ಕೋರ್ಸ್ ಅವರು ಶಿಕ್ಷಣಕ್ಕೆ ಒತ್ತು ಕೊಡ್ತಾರೆ. ನೆಕ್ಸ್ಟ್ ಏನು ಟಾಟಾ ಬೆ ಏನು ಜೆ ಎಸ್ ಟಾಟಾ ಅವರ ಬೆಂಗಳೂರಿನ ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪನೆ ಮಾಡೋಕೆ ಮುನ್ನೂರ ಎಪ್ಪತ್ತೊಂದು ಎಕರೆ ಜಾಗ ಕೊಡ್ತಾರೆ. ಆಮೇಲೆ ನ್ಯಾಯ ವಿಧೇಯಕ ಸಭೆ ಸ್ಥಾಪನೆಯನ್ನು ಮಾಡ್ತಾರೆ. ಹತ್ತೊಂಬತ್ತು ನೂರ ಹತ್ತರೊಳಗೆ ಮೈಸೂರು ಅರಮನೆಯನ್ನು ಪೂರ್ಣಗೊಳಿಸ್ತಾರೆ. ಕೃಷ್ಣರಾಜ ಸಾಗರ ಅಣೆಕಟ್ಟು ನಿರ್ಮಾಣ ಮಾಡ್ತಾರೆ. ಸೊ ಈ ರೀತಿಯ ಪಾಯಿಂಟ್ಸ್ಗಳನ್ನು ನೀವು ನೇರವಾಗಿ ನಿಖರವಾಗಿ ಪಾಯಿಂಟ್ಸ್ ಮಾಡಿ ಬರೀಬೇಕಾಗ್ತೈತೆ ಹೊರತು ನೀವು ಪ್ಯಾರಾಗ್ರಾಫ್ ಬರೆಯಂಗಿಲ್ಲ. ಪ್ಯಾರಾಗ್ರಾಫ್ ಎದಕ್ಕೆ ಬರಿಬೇಕು ಅಂತಂದರೆ ಯಾವ ರೀತಿಯಾಗಿ ಟಿಪ್ಪಣಿಯಲ್ಲಿ ಬರೆಯಿರಿ, it means ಟಿಪ್ಪಣಿ ಬರೆಯಿರಿ ಅಂತ ಕೇಳ್ತಾರೆ. ಅಥವಾ ಅವರು ಒಂದು ವೇಳೆ ನಿಮಗೆ ಇದಕ್ಕೆ ಎಸ್ ಎ ಟೈಪ್ ಆನ್ಸರ್ ಬರೀರಿ ಅಂತ ಕೇಳಿದಾಗ ಎಸ್ ಎ ಟೈಪ್ ಆನ್ಸರ್ ಬರೀಬೇಕಾಗ್ತೈತೆ ನೀವು. It means ಒಂದು ಪ್ರಬಂಧ ಬರೆಯಿರಿ ಅಥವಾ ವಿಸ್ತರಿಸಿ ಅಂದಾಗ ನೀವು ಬರೀಬೇಕಾಗ್ತೈತಿ. ನೆಕ್ಸ್ಟ್ ಇಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಬರೆಯಿರಿ ಅಂತ ಕೇಳಿದಾರೆ. ನೋಡ್ರಿ ಇಲ್ಲಿ ಸಾಮಾನ್ಯವಾಗಿ ಇದು ಐವತ್ತಾರನೇ ಪ್ರಶ್ನೆ. ಈ ಪ್ರಶ್ನೆ ಏನೈತಿ ಅಂದ್ರೆ ಭಾರತ ಸಂವಿಧಾನದಲ್ಲಿ ಅಳವಡಿಸಿರುವ ಮೂಲಭೂತ ಕರ್ತವ್ಯಗಳ್ಯಾವುವು ಅಂತ ಕೇಳ್ಯಾರ. ಇದು ಒಂಬತ್ತನೇ ತರಗತಿಯ ಒಂದು ಪಠ್ಯ ಪುಸ್ತಕನ ತಗೊಂಡೈತಿ, ಓಕೆನಾ? ನೀವೇನು ಗಾಬರಿ ಪಡೆಯುವ ಅವಶ್ಯಕತೆ ಇಲ್ಲ. ಭಾಗ ಒಂದರನ್ನ ಈ ಮೂಲಭೂತ ಕರ್ತವ್ಯಗಳು ಯಾವೇನಿದಾವ ಸಾಮಾನ್ಯವಾಗಿ ನಾವು ಎಸ್ ಇಲ್ಲಿ ಮೂಲಭೂತ ಕರ್ತವ್ಯಗಳು ಎಷ್ಟಿದಾವ ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೀವಿ. ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಕಾಣ್ತೀವಿ ನಾವು. ಸೊ ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಕೂಡ ನಾವು ಅದರೊಳಗಡೆ ಕನಿಷ್ಠವಾದರೂ ಕೂಡ ಆರರಿಂದ ಏಳು ಮೂಲಭೂತ ಕರ್ತವ್ಯಗಳನ್ನು ಬರೀಬೇಕಾಗ್ತೈತಿ. ಸೊ ಹಿಂಗೆ ಅದಾಗ ಮಾತ್ರ ನಮಗೆ ಮೂರು ಮಾರ್ಕ್ಸನ್ನು ಕೊಡ್ಲಿಕ್ಕೆ ಸಾಧ್ಯ. ಇನ್ನೂ ಕೂಡ ಐವತ್ತೇಳನೇ ಪ್ರಶ್ನೆ ನೋಡ್ರಿ ಇಲ್ಲಿ ಸ್ಥಳೀಯ ಸರ್ಕಾರದ ಕಾರ್ಯಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಸ್ಥಳೀಯ ಸರ್ಕಾರದ ಕಾರ್ಯಗಳನ್ನು ನಿಮ್ಗೆ ಅರ್ಥ ಮಾಡ್ಕೋಬೇಕು. ಇಲ್ಲಿ ಇಲ್ಲಿ ಕೂಡ ಸ್ಥಳೀಯ ಸರ್ಕಾರದ ಕಾರ್ಯಗಳನ್ನ ಅವ್ರು ಹೆಚ್ಚಿಗೆ ಪಾಯಿಂಟ್ಸ್ ಬರ್ದ ಬರ್ದಾರೆ. ನೀವು ಇಲ್ಲಿ ಆರು ಪಾಯಿಂಟ್ಸ್ ಬರೆದು ಸಾಕಾಗ್ತೈತಿ. ಇಷ್ಟು ಬರೆದ್ರೆ ನೀವು ಅಫ್ಕೋರ್ಸ್ ಚೆನ್ನಾಗಿ ಬರ್ಬೋದು. ಅನೇಕ ವಿದ್ಯಾರ್ಥಿಗಳಿಗೆ ಡೌಟ್ ಇದೆ, ನಮಗೆ ಒರಿಜಿನಲ್ ಕ್ವಶನ್ ಪೇಪರ್ಸ್ ಬೇಕಾಗಿದೆ. Okay, original question papers along with ನಮಗೆ ಕೆಲವೊಂದು ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಡಿಸ್ಕ್ರಿಪ್ಟಿವ್ ಕೀ ಆನ್ಸರ್ಸ್ ಬೇಕಾಗಿದಾವ ಅಂತಂದರೆ ದಯವಿಟ್ಟು ಒಂದು ಏನು ಮಾಡಿರಿ, ನನಗೆ ಸಂದೇಶಗಳನ್ನು ಮಾಡೋದ್ರ ಮುಖಾಂತರ ನೀವೇನು ಮಾಡ್ಬೋದು, ಸಂಪರ್ಕಿಸ್ಬೋದು. ಇದು ಐವತ್ತೇಳನೇ ಪ್ರಶ್ನೆಯನ್ನು ಕೂಡ ಎಂಟನೇ ತರಗತಿಯ ಭಾಗ ಎರಡರಿಂದ ಕೇಳಲ್ಪಟ್ಟಿದೆ. ಪೇಜ್ ಸಂಖ್ಯೆ it means ಪುಟ ಸಂಖ್ಯೆ ನಲವತ್ತೆಂಟು ಅಂತ ಹೇಳ್ಬೋದು. ಸೊ ಇದೇ ರೀತಿಯಾಗಿ ಅವರು ಪ್ರತಿಯೊಂದು ಪ್ರಶ್ನೆಯನ್ನು ಕೂಡ K T B S text ಬುಕ್ನ ತೆಗೆದಾರೆ. ಇನ್ನು ನಿಮ್ಗೆ ಐವತ್ತು ಐವತ್ತೊಂಬತ್ತನೇ ಪ್ರಶ್ನೆ ತೋರಿಸ್ತಾ ಇದ್ದೀನಿ. ಐವತ್ತೊಂಬತ್ತನೇ ಪ್ರಶ್ನೆ ಏನಿದೆ ಅಂದರೆ ಭದ್ರತಾ ಸಮಿತಿ ಕಾರ್ಯಗಳನ್ನು ಬರೆಯಿರಿ ಅಥವಾ ತಿಳಿಸಿ ಅಂತ ಹೇಳಿದಾರೆ. ಇದು ಕೂಡ ಅವರು ಒಂದು ಪಾಯಿಂಟ್ಸ್ಗೆ ಹಾಫ್ ಮಾರ್ಕ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ಆರು ಪಾಯಿಂಟ್ಸ್ಗೆ it means ಆರು ಪಾಯಿಂಟ್ಸ್ ಬರೆದ್ರೆ ನಿಮಗೆ ಮೂರು ಅಂಕಗಳು ಬರ್ತಾವೆ. ಒಂದು ಎಕ್ಸ್ಟ್ರಾ ಬರಿಬೇಕು ನೀವು, ಸಿಕ್ಸ್ ಪ್ಲಸ್ ಒನ್ ಬರಿಬೇಕು. ಅದರೊಳಗಡೆ ಒಂದು ಏನಾದರೂ ತಪ್ಪಾದರೆ ಅವರು ಅದನ್ನು ಕನ್ಸಿಡರ್ ಮಾಡಿ ಮೂರಕ್ಕೆ ಮೂರು ಔಟ್ ಆಫ್ ಔಟ್ ಕೊಡ್ತಾರೆ. ಓಕೆ, ಈ ರೀತಿಯಾದಂತಹ ನಿಮಗೆ it means ವಿಷಯ ಗೊತ್ತಿರಬೇಕು. ನೆಕ್ಸ್ಟ್ ಅರವತ್ತನೇ ಪ್ರಶ್ನೆ ನೋಡ್ರಿ, ಸಮಾಜದ ವಿವಿಧ ಪ್ರಕಾರಗಳನ್ನು ಬರೆಯಿರಿ ಅಂತ. ಇದು ನೇರವಾಗಿ ಸಮಾಜಶಾಸ್ತ್ರದಿಂದ ಬಂದಿರುವಂಥ ಪ್ರಶ್ನೆ ಇದು. ಬೇಟೆ ಆಹಾರ ಸಂಗ್ರಹ ಸಮಾಜ, ಕೃಷಿ ಪಾಲನಾ ಸಮಾಜ, ಪಶುಪಾಲನಾ ಸಮಾಜ, ಗ್ರಾಮೀಣ ಸಮಾಜ, ನಗರ ಸಮಾಜ, ಕೈಗಾರಿಕಾ ಸಮಾಜ, ಮಾಹಿತಿ ಸಮಾಜ. ಈ ರೀತಿಯಾಗಿ ಪ್ರಶ್ನೆಗಳು ನೇರವಾಗಿ ಆರರಿಂದ ಹತ್ತನೇ ತರಗತಿ ಟೆಕ್ಸ್ಟ್ ಬುಕ್ಕಿಂದ ಬರೋದ್ರಿಂದ ನಿಮಗೆ ಆರರಿಂದ ಹತ್ತನೇ ತರಗತಿಯ ಪ್ರತಿ ಒಂದು ಟೆಕ್ಸ್ಟ್ ಬುಕ್ಕಿನ ಪ್ರತಿಯೊಂದು ಪಾಠದ ಹಿಂದಿನ ಎಲ್ಲ ಪ್ರಶ್ನೆಗೆ ಉತ್ತರಗಳು ಮೊದಲಿಗೆ ಗೊತ್ತಿರಬೇಕು. ಮೊದಲು ಹಿಂದಿನ ಪಾಠದ ಪ್ರಶ್ನೆ ಪತ್ರಿಕೆ ಉತ್ತರ ಗೊತ್ತಿರಬೇಕು. ನಂತರ ಒಳಗಿನ ವಿಷಯಗಳನ್ನು ನೀವೇನು ಮಾಡಬೇಕು, ಪ್ರಶ್ನೆಗಳನ್ನಾಗಿ ಡಿವೈಡ್ ಮಾಡಿ ಬರಿಬೇಕು, ಅಲ್ಲಿ ಉತ್ತರಗಳನ್ನು ಬರ್ಕೋಬೇಕಾಗ್ತದೆ. ಅವ್ರು ಹೆಚ್ಚಿಗೆ ಏನು ನಿಮಗೆ ಭಾಳ ಡೀಪಾಗಿ ಪ್ರಶ್ನೆ ಕೇಳಂಗಿಲ್ಲ. ವಿವಿಧ ಪ್ರಕಾರಗಳೇನು, ಮೂಲಭೂತ ಕರ್ತವ್ಯಗಳ್ಯಾವು, ಮೂಲಭೂತ ಹಕ್ಕುಗಳ್ಯಾವು, ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ಆಧುನಿಕ ಮೈಸೂರು ಸಂಸ್ಥಾನದ ನಿರ್ಮಾಪಕರು ಹೆಂಗೆ ಅಂತೀರಿ ನೀವು, ಅದನ್ನು ಸಮರ್ಥಿಸ್ರಿ ಅಂತ ಕೇಳ್ತಾರೆ. ಈ ರೀತಿಯಾಗಿ ನಿಮಗೆ ಪ್ರಶ್ನೆಗಳು ಬರೋದ್ರಿಂದ ಈಸಿ ಇರ್ತದೆ. ಬಟ್ ನೀವು ಏನು ಮಾಡಿರಬೇಕು, ಒಂದು ಕನಿಷ್ಠ ಆದರೂ ಕೂಡ ಆರರಿಂದ ಹತ್ತನೇ ತರಗತಿಯ ಬುಕ್ಸ್ಗಳನ್ನು ನೀವು ಕನಿಷ್ಠ ಆದರೂ ಹತ್ತರಿಂದ ಹದಿನೈದು ಬಾರಿ ಓಕೆ ಏನು ಮಾಡಿರಬೇಕು, ರಿವಿಷನ್ ಮಾಡಿ ಅದನ್ನು ಕೀ ಪಾಯಿಂಟ್ಸ್ ಮಾಡಿ ರಿವಿಷನ್ಸ್ ಮೀನ್ಸ್ ಮತ್ತೊಂದು ಸಲ ರಿಕ್ಯಾಪ್ ಮಾಡಿರಬೇಕು. ಅಂದರೆ ನಾನು ಇಷ್ಟು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಎಷ್ಟು ಸಲ ಮಾಡಿದರೂ ಕೂಡ ಕಡಿಮೆನೇ. ಯಾಕಂದರೆ ನಾವು ಮನುಷ್ಯ ಪ್ರಾಣಿ ಅಂದಮೇಲೆ ನಾವು ಎಷ್ಟು ಕಲಿತೀವಲ್ಲ ಅಷ್ಟು ಅರ್ಧಕ್ಕರ್ಧ ಮರಲಿಕ್ಕೆ ಕೂಡ ಸಾಧ್ಯತೆ ಇದೆ. ಸೊ ಹೀಗಾಗಿ ನಾವು ಪ್ರಯತ್ನ ಮಾಡಿದಷ್ಟು ನಾವು ಏನಾಗ್ತೀವಿ, ನಮ್ಮ ಗುರಿ ನಿಖರವಾಗುತ್ತದೆ, ನಿರ್ದಿಷ್ಟವಾಗ್ತದೆ. ಇದನ್ನು ತಾವುಗಳು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇನ್ನು ಅರವತ್ತೆರಡನೇ ಪ್ರಶ್ನೆ ನೋಡ್ರಿ, ರೇಖಾಂಶ ಮತ್ತು ಕಾಲಮಾನ ನಡುವಿನ ಸಂಬಂಧವನ್ನು ವಿಶ್ಲೇಷಿಸಿ ಅಂತ. ಸೊ ಅವ್ರು ಇಷ್ಟು ಚೆನ್ನಾಗಿ ಉತ್ತರಗಳನ್ನು ಕೊಟ್ಟಾರೆ. ಅವರು ಯಾವ ರೀತಿಯಾಗಿ ರೇಖಾಂಶದ ಯಾವ ರೀತಿಯಾಗಿ ನಾವು ಅದನ್ನು ಡಿವೈಡ್ ಮಾಡ್ತೀವಿ, ಡಿವೈಡ್ ಮಾಡ್ತೀವಿ ಅದನ್ನು ಕೂಡ ಕೊಟ್ಟಾರೆ ಅವರು. ಒಂದು ವೇಳೆ ನಿಮಗೆ ಈ ರೀತಿಯಾದಂತಹ ಡಿಸ್ಕ್ರಿಪ್ಟಿವ್ ಕೀ ಆನ್ಸರ್ ಏನು ಉತ್ತರ ಬೇಕು, ಪ್ರಶ್ನೆ ಪತ್ರಿಕೆಗಳು ಬೇಕಂದರೆ ದಯವಿಟ್ಟು ನನ್ನ ವಾಟ್ಸಪ್ ನಂಬರ್ಗೆ ಕರೆ, it means ನೀವು ಮೆಸೇಜ್ ಮಾಡೋದ್ರ ಮುಖಾಂತರ ಅಫ್ಕೋರ್ಸ್ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಅದಕ್ಕೆ ಇಂತಿಷ್ಟು ಏನು ರೂಪಾಯಿಗಳಂತ ಇರ್ತದೆ, ಸೊ ಅದನ್ನು ಪೇ ಮಾಡೋದ್ರ ಮುಖಾಂತರ ನೀವು ಪಡ್ಕೊಳ್ಬಹುದು. ಮುಂದಿನ ಒಂದು ಪ್ರಶ್ನೆ ನೋಡ್ರಿ, ಅರವತ್ತೈದನೇ ಪ್ರಶ್ನೆ. ಅರವತ್ತೈದನೇ ಪ್ರಶ್ನೆಗಳು ಕೂಡ ಎಷ್ಟು ಈಸಿ ಇದೆ. ಸಹ್ಯಾದ್ರಿ ಬೆಟ್ಟಗಳ ಪಶ್ಚಿಮ ಇಳಿಜಾರುಗಳು ನಿತ್ಯ ಹರಿದ್ವರ್ಣ ಅರಣ್ಯಗಳನ್ನು ಹೊಂದಿದ್ದರೆ ಪೂರ್ವ ಇಳಿಜಾರುಗಳು ಮಿಶ್ರ ಅರಣ್ಯಗಳು ಕೂಡಿವೆ ಏಕೆ ಅಂತ ಪ್ರಶ್ನೆ ಕೇಳ್ಯಾರ. ಇಲ್ಲಿ ಅಪ್ಲೈ ಮಾಡಿ ಕೇಳಿದಾರೆ. ಸೊ ನೀವು ಇಲ್ಲಿ ಏನು ಮಾಡಬೇಕಾಗ್ತೈತಿ, ವ್ಯತ್ಯಾಸಗಳನ್ನು ಬರೀಬೇಕಾಗ್ತೈತಿ. ಇಲ್ಲಿ ನಿತ್ಯ it means ಪಶ್ಚಿಮ ಇಳಿಜಾರು ನಿತ್ಯ ಹರಿದ್ವರ್ಣ ಮತ್ತು ಪೂರ್ವ ಇಳಿಜಾರು ಮಿಶ್ರ ಅರಣ್ಯ ಅಂತ ಅವ್ರು ಏನು ಮಾಡಬೇಕಾಗ್ತೈತಿ, ನೀವು ಬರಿಬೇಕಾಗ್ತೈತಿ. ಇಲ್ಲಿ ನೋಡಿ, ಸಹ್ಯಾದ್ರಿ ಬೆಟ್ಟಗಳು ಅಥವಾ ಪಶ್ಚಿಮ ಪಶ್ಚಿಮ ಕಡೆ ಕಿರಿದಾಗಿದ್ದು ವಾಯುಮುಖವಾಗಿ ಭಾಗದಲ್ಲಿದೆ. ಸಹ್ಯಾದ್ರಿ ಬೆಟ್ಟಗಳು ಪೂರ್ವ ಇಳಿಜಾರುಗಳು ಇಳಿಜಾರು ಕೂಡ ವಾಯುಮುಖ ವಿಭಾಗದಾಗಿದೆ. ಎಷ್ಟಾಗುತ್ತಲ್ಲ ಅಷ್ಟು ನೀವು ಪ್ರಯತ್ನ ಪಡಬೇಕು, ಓಕೆನಾ. ನೀವು ಅಫ್ಕೋರ್ಸ್ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಪ್ರಯತ್ನ ಪಟ್ಟರೆ ಅಟ್ಲೀಸ್ಟ್ ಒಂದು ನೈಂಟಿ ಫೈವ್ ಪರ್ಸೆಂಟ್ ಕೂಡ ನೀವೇನು ಮಾಡ್ತೀರಿ, ಹೋಗಿ ರೀಚ್ ಔಟ್ ಆಗಲಿಕ್ಕೆ ಸಾಧ್ಯತೆ ಇದೆ. ಇದೇ ರೀತಿಯಾಗಿ ಅವರು ನಿಮಗೆ ಮೂರು ಅಂಕದ ಪ್ರಶ್ನೆಗಳು ಕೂಡ ತೋರಿಸ್ತಾ ಇದ್ದಾರೆ, ನಾಲ್ಕು ಅಂಕದ ಪ್ರಶ್ನೆಗಳು ಕೂಡ ತೋರಿಸ್ತಾ ಇದ್ದಾರೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನಾಲ್ಕು ಅಂಕದ ಪ್ರಶ್ನೆಯನ್ನು. ಇಲ್ಲಿ ಪ್ರಶ್ನೆ ಸಂಖ್ಯೆ ಎಪ್ಪತ್ತ್ಮೂರು ಕೂಡ, ಇದು ಕೂಡ ನಾಲ್ಕು ಅಂಕದ ಪ್ರಶ್ನೆ. ನೆಹರು ಅವರನ್ನು ನವಭಾರತ ಶಿಲ್ಪಿ ಎನ್ನುತ್ತಾರೆ ಏಕೆ ಅಂತ ಅಂದರೆ ಇದು ಎಪ್ಪತ್ತ್ಮೂರನೇ ಪ್ರಶ್ನೆ. ನೋಡಿ, ಯಾಕೆ ಅವರಿಗೆ ನಾವು ನೆಹರು ಅವರನ್ನು ಏಕಭಾರತ ಶಿಲ್ಪಿ ಅಂತ ಹೇಳ್ತೀವಿ, it means ಅವರನ್ನು ನಾವು ನವಭಾರತ ಶಿಲ್ಪಿ ಅಂತ ಯಾಕೆ ಹೇಳ್ತೀವಿ? ಯಾಕೆಂತಂದರೆ ಸೊ ಅವರು ಮೊದಲ ಪ್ರಧಾನಮಂತ್ರಿ ಆಗಿದ್ದರು, ವಿದೇಶಾಂಗ ನೀತಿಯನ್ನು ರೂಪ್ ರೂಪಿಸಿದರು, ಅಲಿಪ್ತ ನೀತಿಯನ್ನು ಫಾಲೋ ಮಾಡಿದರು, ಶಾಂತಿ ಸಹಬಾಳ್ವೆ ಸೂತ್ರವನ್ನು ಅವರು ಅನುಸರಿಸಿದರು, ಮತ್ತು ಭಾಷಾವಾರು ವಿಲೀನಕ್ಕೆ ಸಹಕರಿಸಿದರು, ನೆಕ್ಸ್ಟ್ ಪಂಚವಾರ್ಷಿಕ ಯೋಜನೆ ಆರಂಭಿಸಿದರು, ಅಣುಶಕ್ತಿ ಭದ್ರ ತಳಹದಿಯನ್ನು ಹಾಕಿದರು, ಮತ್ತು ಪಂಚ ತತ್ವಗಳನ್ನು ಒಪ್ಕೊಂಡ್ರು. ಈ ರೀತಿಯಾಗಿ ನಾವು ಅವರನ್ನು ಅರ್ಥ ಮಾಡ್ಕೊಳ್ಳೋದ್ರಿಂದ ನಾವು ಭಾರತ ಶಿಲ್ಪಿ ಅಂತ ಕರಿತೀವಿ. ಸೊ ಈ ನಾಲ್ಕು ಪಾಯಿಂಟ್ಸ್ಗೆ ಕನಿಷ್ಠ ಆದರೂ ಕೂಡ ಎಂಟು ಅಂಶಗಳನ್ನು ಬರಿಬೇಕಂತ ಈಗ ಆಲ್ರೆಡಿ ಹೇಳಿಬಿಟ್ಟಾರ ಅವರು. ನಾವು ಏನಾದರೂ ಅದಕ್ಕಿಂತ ಕಡಿಮೆ ಬರ್ದೀವಿ ಅಂತಂದರೆ, ಅದಕ್ಕಿಂತ ನಾವು ಕಡಿಮೆಯನ್ನು ನಾವು ಏನಾದರೂ ಒಂದು ವೇಳೆ ಹಾಕಿ ಜನರಲ್ ಆಗಿ ಬರ್ತೀವಿ ಅಂತಂದರೆ ನಮಗೆ ಮಾರ್ಕ್ಸ್ ಸಿಗಂಗಿಲ್ಲ. ಯಾಕೆ ಮಾರ್ಕ್ಸ್ ಬರ್ತಾ ಇಲ್ಲ ಅಂತ ಅನೇಕರು ಪ್ರಶ್ನೆ ಕೇಳ್ಬೋದು. ಇಲ್ಲಿ ಒಂದು ನಿಮ್ಮ ಹ್ಯಾಂಡ್ ರೈಟಿಂಗ್ ಸರಿ ಆಗದೇ ಇರ್ಬೋದು, ಓಕೆ, ಹ್ಯಾಂಡ್ ರೈಟಿಂಗ್ ಸ್ವಲ್ಪ ನಿಮ್ಗೆ ಖರಾಬ್ ಆಗ್ತಾವ, ಬೇರೆ ಕೆಟ್ಟದಾಗಿ ಆಗ್ತಾವ ಅಂತಂದರೆ ನೀವು ಬರೆದಿರೋದು ಅಟ್ಲೀಸ್ಟ್ ಅಲ್ಲಿರುವಂತಹ ಮೌಲ್ಯಮಾಪಕನಿಗೆ ಅದು ಅರ್ಥ ಆಗಬೇಕಲ್ಲ. ಅರ್ಥ ಆಗಬೇಕಂದ್ರೆ ಈಗ ನೀವು ರ ಹಿಂಗೆ ಬರಿತೀರಿ, ಓಕೆ, ಅದಕ್ಕೆ ರೇನು ರನು ಅಂತ ಗೊತ್ತಾಗಬೇಕಲ್ಲ, ಹೌದಲ್ಲ? ಸೊ ಕರೆಯುವ ಅಂತ ಇರ್ತೈತಿ. ಓಕೆ, ಕರೆಯುವ ಕ ಅದು ರನೋ ಅಥವಾ ರೇನು? ಓಕೆ, ಸೊ ಹೀಗಾಗಿ ಇಲ್ಲಿ ನಿಮ್ಮ ಒಂದು ಏನು ಬರೆಯುವಂತಹ ಕೌಶಲ್ಯ ಅಲ್ಲಿ ಮುಂದಿರುವಂತಹ ಮೌಲ್ಯಮಾಪಕನಿಗೆ ಸ್ಪಷ್ಟವಾಗಿರಬೇಕು ಮತ್ತು ನಿರ್ದಿಷ್ಟವಾಗಿರಬೇಕು. ಒಂದು ದೊಡ್ಡದು ಒಂದು ಸಣ್ಣದು, ಒಂದು ದೊಡ್ಡದು ಒಂದು ಸಣ್ಣದು ಆಗಿರಬಾರ್ದು. ನಿಖರವಾಗಿ, ನೇರವಾಗಿ, ನಿರ್ದಿಷ್ಟವಾಗಿ ಮತ್ತು ಸುಂದರವಾಗಿ ಇರುವಂತಹ ಒಂದು ಬರವಣಿಗೆ ಕೌಶಲ್ಯವನ್ನು ನೀವು ನೀವು ರೂಢಿಸ್ಕೊಳ್ರಿ. ಅಫ್ಕೋರ್ಸ್ ನಿಮಗೆ ಮಾರ್ಕ್ಸ್ ಸಿಕ್ಕೇ ಸಿಗ್ತದೆ. ಇದೊಂದು ಎಪ್ಪತ್ನಾಲ್ಕನೇ ಪ್ರಶ್ನೆ ನೋಡ್ರಿ. ಇಲ್ಲಿ ಎಪ್ಪತ್ನಾಲ್ಕನೇ ಪ್ರಶ್ನೆ, ಭಾರತ ಸಂವಿಧಾನದಲ್ಲಿ ಅಳವಡಿಸಿರುವ ರಾಜ್ಯ ನಿರ್ದೇಶಿತ ತತ್ವಗಳನ್ನು ಬರೆಯಿರಿ ಅಂತ. ನೀವು ಎಷ್ಟು ಆಗ್ತದೆ ಅಷ್ಟು ರಾಜ್ಯ ನಿರ್ದೇಶಿತ ತತ್ವಗಳನ್ನು ಕನಿಷ್ಠ ಎಂಟು ಪಾಯಿಂಟ್ಸ್ಗಳ ಮೇಲೆ ಅಧಿಕವಾಗಿ ಬರಲಿಕ್ಕೆ ಪ್ರಯತ್ನ ಮಾಡಬೇಕು. ಇದು ಕೂಡ ಪ್ರಶ್ನೆ ಒಂಬತ್ತು ತರಗತಿಯಿಂದ ಬಂದಿದೆ. ಇದೊಂದು ನೋಡ್ರಿ, ಇದು ಮುಂದಿನ ಪ್ರಶ್ನೆ ಕೂಡ ಒಂಬತ್ತನೇ ತರಗತಿಯಿಂದ ಬಂದಿದೆ. ಓಕೆನಾ? ಇದು ಕೂಡ ಒಂಬತ್ತನೇ ತರಗತಿ, ಪುಟ ಸಂಖ್ಯೆ ಅರವತ್ತೊಂಬತ್ತು ಮತ್ತು ಎಪ್ಪತ್ತು. ಇನ್ನು ಎಪ್ಪತ್ತಾರನೇ ಪ್ರಶ್ನೆ ನೋಡ್ರಿ, ಎಪ್ಪತ್ತಾರನೇ ಕೂಡ ಇದು ಹತ್ತನೇ ತರಗತಿ ಟೆಕ್ಸ್ಟ್ ಬುಕ್ಕಿಂದ ಬಂದಿದೆ. ಇನ್ನು ಎಪ್ಪತ್ತೇಳನೇ ಪ್ರಶ್ನೆ ನೋಡ್ರಿ, ಇಲ್ಲಿ ಎಪ್ಪತ್ತೇಳನೇ ಪ್ರಶ್ನೆ ಒಳಗೆ ನಾವು ಭಾರತದಲ್ಲಿ ನಿರುದ್ಯೋಗಕ್ಕೆ ನಿರುದ್ಯೋಗಕ್ಕೆ ಕಾರಣಗಳು, ಪರಿಣಾಮಗಳ ವಿವರಿಸಿ ಅಂತ ಕೇಳ್ಯಾರ. ಇದು ಕೂಡ ಒಂಬತ್ತನೇ ತರಗತಿಯ ಪಠ್ಯ ಪುಸ್ತಕದಿಂದ ಬಂದೈತಿ. ಸೊ ಹಾಗಾದರೆ ಪ್ರಶ್ನೆಗಳು ಎಲ್ಲಿಂದ ಬರ್ತಾ ಇದ್ದಾವೆ? ಸ್ಕೂಲ್ ಟೆಕ್ಸ್ಟ್ ಬುಕ್ಕಿಂದನೇ ಬರ್ತಾ ಇದ್ದಾವೆ. ನೀವೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಸ್ಕೂಲ್ ಟೆಕ್ಸ್ಟ್ ಬುಕ್ಗಳನ್ನು ತಗೋರಿ, ಅವುಗಳನ್ನ ಓದ್ರಿ. ಒನ್ ಪಾಯಿಂಟ್ಸ್ಗೆ it means one ಮಾರ್ಕ್ಸಿಗೆ ಕೂಡ ಓದ್ಕೊಳ್ಳಿ. ಅದರ್ವೈಸ್ ಅದನ್ನು ನೀವು ತ್ರೀ ಪಾಯಿಂಟ್ಸ್ಗೂ ತ್ರೀ ಮಾರ್ಕ್ಸಿಗೆ ಓದ್ಕೊಳ್ಳಿ, ಫೋರ್ ಮಾರ್ಕ್ಸಿಗೆ ಓದ್ಕೊಳ್ಳಿ. ತ್ರೀ ಮಾರ್ಕ್ಸಿಗೆ ಹೆಂಗೆ ಬರೀಬೇಕು ಅಂತ ಗೊತ್ತಿರಬೇಕು. ಕನಿಷ್ಠವಾದರೂ ಆರು ಪಾಯಿಂಟ್ಸ್ ಇರಬೇಕು. ಮತ್ತು ನಾಲ್ಕು ಅಂಕಕ್ಕೆ ಎಷ್ಟು ಬರೀಬೇಕು? ಎಂಟು ಪಾಯಿಂಟ್ಸ್ಗಳನ್ನ ಬರೀಬೇಕಾಗ್ತೈತಿ. ಪ್ರತಿಯೊಂದು ಪಾಯಿಂಟ್ ಕೂಡ ನೇರವಾಗಿ, ನಿಖರವಾಗಿ, ನಿರ್ದಿಷ್ಟವಾಗಿ, ಕಡಿಮೆ ಪದದೊಳಗೆ ಬರೀಬೇಕಾಗ್ತೈತಿ. ಯಾಕಂದರೆ ಅಲ್ಲಿ ನೀವು ಎಷ್ಟು ಪದಗಳನ್ನು ಬರೀತಿರಲ್ಲ ಅಷ್ಟು ಪೇಜ್ಗಳನ್ನು ಕೊಟ್ಟಿರಂಗಿಲ್ಲ. ಅವ್ರು ಎಷ್ಟು ಕೊಟ್ಟಿರ್ತಾರೆ ಅಷ್ಟರೊಳಗೆ ಬರೀಬೇಕಾಗ್ತೈತಿ. ಅದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಇವೆಲ್ಲ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ವಿಶ್ವ ವ್ಯಾಪಾರ ಸಂಘಟನೆಯ ಗುರಿಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ ಅವರು. ಎಪ್ಪತ್ತೆಂಟನೇ ಪ್ರಶ್ನೆ. ಈ ಎಪ್ಪತ್ತೆಂಟನೇ ಪ್ರಶ್ನೆಗೆ ಅವ್ರು ಕನಿಷ್ಠವಾದರೂ ಕೂಡ ಎಂಟು ಪಾಯಿಂಟ್ಸ್ ಬರೀಬೇಕು. ಯಾವುದಾದ್ರೂ ನಾಲ್ಕು ಪ್ಲಸ್ ನಾಲ್ಕು ಬರೆದ್ರೆ ನೀವು ಸಾಕಾಗ್ತೈತಿ. ಓಕೆನಾ? ಸೊ ಹೀಗಾಗಿ ಇದು ಕೂಡ ಹತ್ತನೇ ತರಗತಿಯ ಭಾಗದಿಂದ ಬಂದಿದೆ. ಇನ್ನು ನಿಮಗೆಲ್ಲ ತೋರಿಸ್ಬಿಡ್ತೇನೆ ನಾನು. ಓಕೆ, ಯಾವ ರೀತಿಯಾಗಿ ಇಲ್ಲಿ ಜೀವನಾಧಾರ ಬೇಸಾಯ ಇದು ಕೂಡ ಇಲ್ಲಿಗೆ ಮುಗೀತು. ಇದು ಕೂಡ ಹತ್ತನೇ ತರಗತಿಯ ಒಂದು ಪಠ್ಯಪುಸ್ತಕದಿಂದ ಬಂದೈತಿ. ಇದನ್ನು ನೀವು ಅರ್ಥ ಮಾಡ್ಕೊಂಡಿರಿ ಅನಿಸ್ತಾ ಇದ್ದೀನಿ. I think ಈ ವಿಡಿಯೋ ನಿಮಗೆ ಭಾಳ ಹೆಲ್ಪ್ಫುಲ್ ಆಗಿದೆ. ಸೊ ಯಾರ್ಯಾರಿಗೆಲ್ಲ ಇದು ಅವಶ್ಯಕತೆ ಇದೆ ದಯವಿಟ್ಟು ಅವ್ರಿಗೆ ಶೇರ್ ಮಾಡ್ಕೊಳ್ರಿ. ಮತ್ತು ನೀವು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಇದೇ ಒಂದು ಪ್ಯಾಟರ್ನನ್ನು ನೀವು ಫಾಲೋ ಮಾಡಿದೇ ಆದರೆ ಅಫ್ಕೋರ್ಸ್ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಮಾಜ ವಿಜ್ಞಾನ ವಿಷಯಕ್ಕೆ ನೀವು ಶಿಕ್ಷಕರಾಗಿ ನಿಮ್ಮ ಒಂದು ಜಿಲ್ಲೆಗೆ ರ್ಯಾಂಕ್ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅದರ್ವೈಸ್ ನಿಮ್ಮದೇ ಆದಂಥ ಸ್ಟೈಲ್ ಮುಖಾಂತರ ನೀವು ಏನಾದರೂ ಬರೆದಿದ್ರೆ ಅಫ್ಕೋರ್ಸ್ ನೀವು ಕ್ಲಿಯರ್ ಮಾಡಲಿಕ್ಕೆ ಆಗೋಲ್ಲ ಮತ್ತು ರ್ಯಾಂಕ್ ಬರಲಿಕ್ಕೆ ಕೂಡ ಆಗೋದಿಲ್ಲ. ಸೊ ಎಲ್ರಿಗೂ ಕೂಡ ಹಾಗೇ ಆಗ್ತದೆ. ಯಾಕಂತಂದರೆ ನಾವು ಒಬ್ಬ ಮನುಷ್ಯ ನಿರ್ಧಾರ ಮಾಡಿಬಿಟ್ರೆ, ಮನಸ್ಸು ಮಾಡಿಬಿಟ್ರೆ ಇಡೀ ಜಗತ್ತನ್ನೇ ಗೆಲ್ಬೋದು ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಓಕೆ, ನಮ್ಮ ಮನಸ್ಸೇ ಎಲ್ಲದಕ್ಕೂ ಕಾರಣ ಅಂತ. ಹೀಗಾಗಿ ನಿಮ್ಗೆ ನಾನು ಹೇಳೋದು ಇಷ್ಟ, ಪ್ರಯತ್ನ ಇದ್ದವನಿಗೆ ಮಾತ್ರ ಗೆಲುವು ಸಾಧ್ಯ. ನಿರಂತರ ಪ್ರಯತ್ನ ಮತ್ತು ಅದೇ ರೀತಿಯಾಗಿ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಪಟ್ಟದೆ ಪಟ್ಟರೆ ಅಫ್ಕೋರ್ಸ್ ನಮಗೆ ಕೇವಲ ನಾವು ಹುದ್ ನೌಕರಿ ತೊಗೊಳ್ಳೋದು ಅಷ್ಟೇ ಅಲ್ಲ, ಜ್ಞಾನವನ್ನು ಕೂಡ ಸಂಪಾದಿಸ್ಬೋದು. ಜಗತ್ತಕ್ಕೆ ಇನ್ನೊಬ್ಬರಿಗೂ ಕೂಡ ನಾವು ಮಾರ್ಗದರ್ಶಕರಾಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಫ್ಕೋರ್ಸ್ ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ, ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿರಿ ಮತ್ತು ನೀವು ಕೂಡ ಯೂಸ್ಫುಲ್ ತಗೋರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾನೆ. ನಮಸ್ಕಾರ, ಧನ್ಯವಾದಗಳು.